Hi everyone, welcome back to Sandhya's vlog. ಇವತ್ತಿನ ಒಂದು ವಿಡಿಯೋ ಕಾನ್ಸೆಪ್ಟ್ ಏನಪ್ಪ ಅಂತಂದರೆ, ಮಕ್ಕಳಿಗೆ ಯಾವ ರೀತಿ ನಾವು ಸಿಂಪಲ್ಲಾಗಿ ಹಾಲು ಬಿಡಿಸ್ಬೋದು ಅನ್ನೋದು ನಾನು ಒಂದು ಕಾನ್ಸೆಪ್ಟ್ ಅಂತಂದರೆ ಒಂದು ವಿಡಿಯೋ ಮಾಡ್ತಿದ್ದೀನಿ. ತುಂಬ ಜನಕ್ಕೆ ಇದೊಂದು ಕ್ವೆಶನ್ ಮಾರ್ಕ್ ಅಂತಲೇ ಹೇಳ್ಬೋದು, ಅದು ತುಂಬಾ ಇರುತ್ತೆ. Because ಮಕ್ಕಳಿಗೆ ಹಾಲು ಬಿಡಿಸೋದು ತುಂಬ ಕಷ್ಟ. ನಾವು ಹುಟ್ಟಿದಾಗಿಂದ ಹಾಲು ಕೊಡಿಸ್ತಾ ಇರ್ತೀವಿ, ಅದೊಂದು ಎಮೋಷನ್ ಬಾಂಡ್ ಕ್ರಿಯೇಟ್ ಆಗಿರುತ್ತೆ ಮಗುಗೆ ಮತ್ತು ತಾಯಿಗೆ. ಅದನ್ನು ಬಿಡಿಸ್ಬೇಕು ಅಂತಂದರೆ ನಾವು ಯಾವ್ಯಾವ ರೀತಿ ಪ್ರಿಪೇರ್ ಆಗಿರಬೇಕು, ನಾವು ಏನು ಮಾಡಬೇಕು, ಮತ್ತು ಯಾವೊಂದು ಇಯರಲ್ಲಿ ನಾವು ಹಾಲು ಬಿಡಿಸಿದ್ರೆ ಒಳ್ಳೆಯದು ಮಗುಗೆ ಅನ್ನೋದು ನನ್ನ ಒಂದು ಈ ವ್ಲಾಗ್ ಆಗಿರುತ್ತೆ. ಫಸ್ಟು ನಾನು ಏನು ಮಾಡಿದೆ ಅಂತ ಹೇಳಿಬಿಡ್ತೀನಿ, ಅಂದರೆ ನಾನು ಯಾವ ಇಯರಲ್ಲಿ ಅವನಿಗೆ ಸ್ಟಾಪ್ ಮಾಡಿದೆ ಅಂದ್ಬಿಟ್ಟು. ಮೊದಲಿಗೆ ನಾವು ಹುಟ್ಟಿದಾಗಿಂದ ಮಗುಗೆ ಹಾಲು ಕುಡಿಸ್ತಿರ್ತೀವಿ. ಅಂದರೆ 1 to 6 months ಬರೀ ಫೀಡಿಂಗಲ್ಲೇ ಇರುತ್ತೆ ಮಗು. ಅಂದರೆ ನಾವು ಯಾವುದೇ ರೀತಿ ಬೇರೆ ಎಕ್ಸ್ಟ್ರಾ ಫುಡ್ ಆಗಿರ್ಬೋದು, ಇಲ್ಲ ಲಿಕ್ವಿಡ್ಸ್ ಆಗಿರ್ಬೋದು, ಸಾಲಿಡ್ಸ್ ಆಗಿರ್ಬೋದು, ನಾವು ಏನೂ ಕೊಡೋಲ್ಲ. ಅಂತಂದರೆ ಯಾರೇ ಆಗಿರ್ಬೋದು, ಒಂದು ತಾಯಿಗೆ ಮತ್ತು ಮಗುಗೆ ಅದೊಂದು ಬಾಂಡಿಂಗ್ ಕನೆಕ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು ಈ ಬ್ರೆಸ್ಟ್ ಫೀಡಿಂಗಿಂದ. ಸೊ ಎಲ್ಲರೂ ಆಲ್ಮೋಸ್ಟ್ ಸ್ವಲ್ಪ ಜನ ಕೊಡ್ತಾರೆ ಅಂದರೆ ಔಟ್ಸೈಡ್ ಮಿಲ್ಕ್, ಅಂದರೆ ಲೈಕ್ ಪೌಡರ್ಸ್ ಕೊಟ್ಟಿನೂ ಕೊಡ್ತಾರೆ, ಅಂದರೆ ಹಾಲು ಸಾಲಲ್ಲ ಅಂತ ಇರ್ಬೋದು. ಆ ಥರ ನಾನು ಜಾಸ್ತಿ ಹಾಲು ಪ್ರೊಡ್ಯೂಸ್ ಆಗೋಕ್ಕೆ ಕೂಡ ಏನು ಮಾಡಬೇಕು ಅಂತ ನಾನು ಹಿಂದಿನ ವ್ಲಾಗ್ಸಲ್ಲಿ ಕೂಡ ಹೇಳಿದ್ದೀನಿ. ಅಂದರೆ ಬಾಣಂತಿ ಆರೈಕೆ ಅಂತಾರಲ್ವ, ಆ ಒಂದು ವಿಡಿಯೋ ಅಲ್ಲಿ ನಾನು ಹೇಳಿದ್ದೀನಿ ಯಾವ್ದು ಏನು ಫುಡ್ ತೊಗೊಂಡ್ರೆ ನಾವು ಹಾಲು ಹೆಚ್ಚಾಗುತ್ತೆ ಅಂತ ಎಲ್ಲ ಹೇಳಿದ್ದೀನಿ. ಈಗ ನಾನು ಮಗುಗೆ ಯಾವ ರೀತಿ ಹಾಲು ಬಿಡಿಸ್ಬೇಕು ಅನ್ನೋದನ್ನು ಹೇಳ್ತಿದ್ದೀನಿ. ಮೊದಲಿಗೆ ಬಂದು 1 to 6 months ಯಾವುದೇ ರೀತಿ ಯಾರೇ ಪೇರೆಂಟ್ ಆಗಿರ್ಬೋದು ಹಾಲನ್ನ ಬಿಡಿಸ್ಬಾರ್ದು. ಅವ್ರಿಗೆ ಸ್ವಲ್ಪ ಬರ್ತಿದ್ರೂ ಪರವಾಗಿಲ್ಲ, ಎಷ್ಟು ಅಂದರೆ ಸಾಲಿಲ್ಲ ಅಂದರೆ ಎಕ್ಸ್ಟ್ರಾ ಮಿಲ್ಕ್ ಕೂಡ ಕೊಡ್ಬೋದು. ಒಬ್ಬೊಬ್ರಿಗೆ ಏನೇ ಮಾಡಿದ್ರು ಏನೇ ತಿಂದರೂ ಮಿಲ್ಕ್ ಪ್ರೊಡ್ಯೂಸ್ ಆಗಲ್ಲ ಅಂತ ಹೇಳ್ತಾರೆ, ಅಂಥವ್ರು ಎಕ್ಸ್ಟ್ರಾ ಮಿಲ್ಕ್ ಕೂಡ ಕೊಡ್ಬೋದು. ಪ್ಲಸ್ ಈ ತಾಯಿ ಎದೆ ಹಾಲು ಏನಿರುತ್ತೆ ಅದನ್ನು ಕೂಡ ಕೊಡ್ತಿರಬೇಕು ಸೈಡಲ್ಲಿ, because ಮಕ್ಕಳಿಗೆ ಅದು ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಮತ್ತು ಒಂದು ತಾಯಿಗೆ ಮಗುಗೆ ಅದು ತುಂಬ ಬಾಂಡಿಂಗ್ ಕ್ರಿಯೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಮೇಯ್ನ್ ಕಾನ್ಸೆಪ್ಟ್ ಅಂದರೆ ಒಂದು ಮೇಯ್ನ್ ಪಾಯಿಂಟ್ ಬಂದು ಏನಪ್ಪ ಅಂತಂದರೆ, 1 to 6 months ನಾವು ಜಸ್ಟ್ ಫೀಡಿಂಗ್ ಕೊಡ್ತಾ ಇರ್ತೀವಿ. ಆಮೇಲೆ 6 ಮಂತ್ಸ್ ಆದಮೇಲೆ ನಾವು ಸಾಲಿಡ್ನ ಸ್ಟಾರ್ಟ್ ಮಾಡ್ತಾ ಬರ್ತೀವಿ. ಅಂತಂದರೆ ಒಂದೊಂದೇ ತಿನ್ಸಕ್ಕೆ ಬರ್ತೀವಿ ಮಗುಗೆ, ಲೈಕ್ ಸಿರ್ಲ್ಯಾಕ್ ಆಗಿರ್ಬೋದು, ರಾಗಿ ಸರಿ ಊಟ, ದೋಸೆ, ಇಡ್ಲಿ, ಈ ಥರ ಒಂದೊಂದು ಮಗು ರೊಟೀನ್ ಒಂದೊಂದು ಥರ ಇರುತ್ತೆ. ನಾನು ಯಾವ ರೀತಿ ನನ್ನ ಮಗುಗೆ ಊಟ ಕೊಡ್ತೀನಿ ಅಂತ ಕೂಡ ನಾನು ಆಲ್ರೆಡಿ ಒಂದು ವ್ಲಾಗ್ ಮಾಡಿದ್ದೀನಿ, ನೀವು ಅದರಲ್ಲಿ ನೋಡ್ಕೋಬೋದು. ಯಾರಿಗಾದರೂ ಆ ವ್ಲಾಗ್ ಸಿಕ್ಕಿಲ್ಲ ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿದ್ರೆ ನಾನು ಲಿಂಕ್ನ ಶೇರ್ ಮಾಡ್ತೀನಿ ನಿಮಗೆ.
ನೆಕ್ಸ್ಟ್ ಬಂದು ನಾನು ಆಲ್ರೆಡಿ ಹೇಳ್ದಂಗೆ ನನ್ನ ಮಗುಗೆ 6 ಮಂತ್ ಪ್ಲಸ್ಸಿಂದನೇ ನಾನು ರೈಸ್ ಆಗಿರ್ಬೋದು, ದೋಸೆ, ಇಡ್ಲಿ ಈ ಥರ ಎಲ್ಲ ಕೊಡ್ತಿದ್ದೆ. ಮತ್ತು 9 ಮಂತ್ಸ್ ಆದಮೇಲೆ ಅವ್ನಿಗೇನು ಇಷ್ಟ ಆಗುತ್ತೆ, ಚಪಾತಿ, ಪೂರಿ, ಏನು ನಾನು ಈ ಥರನೇ ತಿನ್ನಿಸ್ಬೇಕು, ಖಾರ ತಿನ್ನಿಸ್ಬಾರ್ದು, ಸ್ವೀಟ್ ತಿನ್ನಿಸ್ಬಾರ್ದು, ನಾನು ಆ ಥರ ಎಲ್ಲ ಏನೂ ನೋಡಲಿಲ್ಲ. ನಾರ್ಮಲಾಗಿ ಅವ್ನು ಏನು ಇಷ್ಟಪಡ್ತಾನೆ ಅದನ್ನೇ ಕೊಡ್ತಿದ್ದೆ ತಿನ್ನೋದಕ್ಕೂ ಕೂಡ. ಮತ್ತು 1 ಇಯರ್ವರೆಗೂ ನಾನು ಡೇ ಅಲ್ಲಿ 3 ಟೈಮ್ಸ್ ಕುಡಿಸ್ತಿದ್ದೆ, 3 to 4 times. ಮತ್ತು ನೈಟ್ ಬಂದು ಅವನು ಯಾವಾಗ ಅವನಿಗೆ ರಿಕ್ವೈರ್ ಇರುತ್ತೆ ಅವನು ಎದ್ದಾಗ ಫೀಡ್ ಮಾಡ್ತಾನೇ ಇದ್ದೆ. ಈ ರೀತಿ ನಾನು ಫೀಡ್ ಮಾಡೋದನ್ನು ಸ್ಟಾರ್ಟ್ ಅಂದರೆ ಕೊಡ್ತಿದ್ದಿದ್ದು ಅವನಿಗೆ. 1 ಇಯರ್ ಆದಮೇಲೆ ಅವನಿಗೆ ನಾನು ಎಕ್ಸ್ಟ್ರಾ ಮಿಲ್ಕ್ ಅಂದರೆ ಕೌ ಮಿಲ್ಕ್, ಹಸು ಹಾಲು ಅಂತ ಏನಂತಾರೆ ಅದನ್ನು ನಾನು ಸ್ಟಾರ್ಟ್ ಮಾಡಿದ್ದು. 1 ಇಯರ್ವರೆಗೂ ನಾನು ಯಾವುದೇ ರೀತಿ ಆಚೆ ಹಾಲು ಅಂತ ಏನೂ ಕೊಟ್ಟಿಲ್ಲ. ಅಂದರೆ ಪೌಡರ್ ಹಾಲು ಇರ್ಬೋದು, ಬೇರೆ ಯಾವುದಾದ್ರೂ ಎಮ್ಮೆದು ಹಸುದು ಏನೂ ಕೊಡಲಿಲ್ಲ ನಾನು. 1 ಇಯರ್ ಆದಮೇಲೆ ಮಾರ್ನಿಂಗ್ ಟೈಮ್ಸ್ ಅವನು ಎದ್ದಿದ ತಕ್ಷಣ ಒಂದು ಸ್ಮಾಲ್ ಗ್ಲಾಸ್, ಅಂದರೆ ಇಷ್ಟು ಗ್ಲಾಸಲ್ಲಿ ಇರುತ್ತಲ್ವ, ಅಷ್ಟನ್ನು ಸ್ಟಾರ್ಟಿಂಗ್ ರೂಢಿ ಮಾಡಿದೆ. ಅವನು ಅದನ್ನು ತಗೊಳ್ಳೋಕ್ಕೆ ಸ್ವಲ್ಪ ಹತ್ಕೊಂಡ, ಅಂದರೆ ಬುದ್ಧಿ ಬಂದಿರುತ್ತಲ್ವ ಮಗು, ಬೇರೆ ಹಾಲನ್ನ ಅಷ್ಟು ಬೇಗ ಅಕ್ಸೆಪ್ಟ್ ಮಾಡಲ್ಲ. ಸೊ ನಾನು ಸ್ಟಾರ್ಟಿಂಗ್ ಅವನಿಗೆ ಅಷ್ಟು ಈ ಗ್ಲಾಸಿಂದ ಸ್ಟಾರ್ಟ್ ಮಾಡಿದೆ, ಅಷ್ಟು ಗ್ಲಾಸಿಂದ ಮಾರ್ನಿಂಗ್ 1 ಟೈಮ್ ಕೊಡ್ತಿದ್ದೆ. ಆಮೇಲೆ ಒಂದು 2 ಮಂತ್ಸ್ ಆದಮೇಲೆ ಸಾಯಂಕಾಲ ಕೂಡ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಅವನು ಮಾರ್ನಿಂಗ್ ನನ್ನ ಅತ್ತೆ ಮನೆಗೆ ಹೊರ್ಟೋಗ್ತಿದ್ದ, ಅಂದರೆ ಎದ್ದಿದ ತಕ್ಷಣ ಅವನಿಗೆ ಸ್ವಲ್ಪ ಹಾಲು ಕೊಟ್ಟರೆ ಕೊಟ್ಕೊಂಡು ಅವನು ಅಲ್ಲಿ ಹೊರ್ಟೋಗ್ತಾಯಿದ್ದ. 1 ಇಯರ್ 3 ಮಂತ್ಸ್ ಆದಾಗ ನಾನು 1 ಇಯರ್ 5 ಮಂತ್ಸ್ಗೆ ಸ್ಟಾಪ್ ಮಾಡೋಣ ಅಂದ್ಬಿಟ್ಟು ಆ ಥರ ಮಾಡಿದೆ. ಆಗ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಂದರೆ ಮಾರ್ನಿಂಗ್ ಅವ್ನು ಹೋಗ್ತಿದ್ದ, ಆಫ್ಟರ್ನೂನ್ 1 ಓ ಕ್ಲಾಕ್ ಹಂಗೆ ಬರ್ತಿದ್ದ. ಊಟ ಮಾಡಿ ಮಲಗಿಸ್ಬಿಟ್ರೆ ಮತ್ತೆ ಅವ್ನು ಈವ್ನಿಂಗ್ ಎದ್ದೇಳ್ತಿದ್ದ. ಆವಾಗ ಇನ್ನೊಂದು ಸಲ ಬೇರೆ ಹಾಲೇ ಕೊಡ್ತಿದ್ದೆ. ಮತ್ತು ಸಾಯಂಕಾಲ ಸ್ನ್ಯಾಕ್ಸು, ಫ್ರೂಟ್ಸು ಆ ಥರ ಏನಾನ ಇದ್ದರೆ ಸ್ನ್ಯಾಕ್ಸ್ ಥರ ಕೊಡ್ತಿದ್ದೆ. ಫ್ರೂಟ್ಸ್ ಆಗಿರ್ಬೋದು, ಇಲ್ಲ ಸ್ನ್ಯಾಕ್ಸ್ ಅಂದರೆ ಆಯಿಲ್ ಐಟಮ್ಸ್ ಕೊಡ್ತಿರ್ಲಿಲ್ಲ, ಫ್ರೂಟ್ಸು ಈ ಥರ ಏನಾದರೂ ಜ್ಯೂಸು ಅಂದರೆ ಫ್ರೆಶ್ ಜ್ಯೂಸು ಆ ಥರ ಏನಿದ್ರೆ ಅದನ್ನು ಕೊಡ್ತಿದ್ದೆ. ನೆಕ್ಸ್ಟ್ ಬಂದು ನೈಟ್ ಬೇಗನೆ ಊಟ ಮಾಡಿಸ್ಬಿಡ್ತಿದ್ದೆ, ಅಂದರೆ 6-7 ಓ ಕ್ಲಾಕ್ಗೆಲ್ಲ ಊಟ ಮಾಡಿಸ್ತಿದ್ದೆ. ಸೊ ಅವನು ಅಷ್ಟೊಂದು ಕೇಳ್ತಿರ್ಲಿಲ್ಲ. ತೀರಾ ಅವ್ನು ಅಕಸ್ಮಾತ್ ಎಲ್ಲೂ ಹೋಗ್ದಿರಾ ಮತ್ತು ಜರ್ನಿ ಮಾಡ್ತಿದ್ರೆ ಅಂಥ ಟೈಮಲ್ಲಿ ಮಾತ್ರ ಡೇ ಟೈಮಲ್ಲಿ ನನ್ನ ಹತ್ರ ಫೀಡ್ ತೊಗೊತಿದ್ದ. ನಾರ್ಮಲಾಗೆ ನನ್ನ ಹತ್ರ ಅಷ್ಟೊಂದು ಫೀಡ್ ತೊಗೊತಾ ಇರಲಿಲ್ಲ. ಅಂದರೆ 1 ಇಯರ್ 3 to 4 months ಆಗ್ತಾ ಇದ್ದಂಗೆ ನಾನು ಈ ಥರ ರೊಟೀನ ಸ್ಟಾರ್ಟ್ ಮಾಡಿದೆ. Because 5 to 6 ಮಂತ್ಸಲ್ಲಿ ಬಿಡಿಸ್ಬಿಡೋಣ ಅಂದ್ಬಿಟ್ಟು. ಆಮೇಲೆ ತಿರ್ಗಾ ಅದೇ ರೊಟೀನೇ ಮಾಡ್ಕೊಂಬಂದೆ 1 or 2 months, 1 year 6 ಮಂತ್ಸಿಗೆ ಬಿಡಿಸೋಣ ಅಂತ. ಬಟ್ ಅವನಿಗೆ 1.5 ಇಯರ್ ಚಿಕನ್ ಪಾಕ್ಸ್ ಬಂತು, ಮತ್ತು 1.5 ಇಯರ್ ಇಂಜೆಕ್ಷನ್ ಕೊಡಿಸಿದ್ವಲ್ಲ, ಆಗ ಏನು ಮಾಡ್ದೆ ಅವನು ಡೇ ಅಲ್ಲಿ ಕೂಡ ಸ್ವಲ್ಪ ಜಾಸ್ತಿನೇ ಫೀಡಿಂಗ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಆವಾಗ ಅದನ್ನೇ ರೂಢಿ ಮಾಡ್ಕೊಂಬಿಟ್ಟ, ಡೇ ಅಲ್ಲೂ ಕುಡಿಯೋದು ಕುಡಿಯೋದು, ಊಟ ಅನ್ನೋದೇ ಸ್ಕಿಪ್ ಮಾಡಿಬಿಟ್ಟ. ನಾನು ಊಟ ತಿನ್ಸೋಕೆ ಹೋದರೆ ತಿಂತಿರಲಿಲ್ಲ, ಹಾಲು ಬೇಕು ಹಾಲು ಬೇಕು ಅಂತ ತುಂಬಾ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ಸೊ ಎಲ್ಲರೂ ಅವನು ಹಾಲ್ಗೆ ಅಡಿಕ್ಟ್ ಆಗಿದ್ದರೆ ಊಟ ತಿನ್ನಲ್ಲ ಅಂತ ಹೇಳ್ತಿದ್ರು. ಅದಕ್ಕೆ ಸರಿ ಹಾಲು ಬಿಡಿಸೋಣ ಅಂದ್ಬಿಟ್ಟು ನಾನು ಡಿಸೈಡ್ ಆದೆ. ಅವನಿಗೆ ಲಾಸ್ಟು ಅಕ್ಟೋಬರ್ಗೆ 1 ಇಯರ್ 8 ಮಂತ್ಸ್ ಆಯಿತು.
ಸೊ ಬಿಡಿಸೋಣ. ಮತ್ತು ಡಾಕ್ಟರ್ನ ಕೂಡ ಕೇಳಿದೆ ನಾನು, 2 ಇಯರ್ಸ್ವರೆಗೂ ಬಿಡಿಸೋದು ಬೇಡ, ಜಸ್ಟ್ ನೈಟ್ ಕುಡಿತಿರಲಿ, ಡೇ ಎಲ್ಲ ಹಾಗೆ ಇರಲಿ ಅಂದ್ಬಿಟ್ಟು ಅಂದ್ಕೊಂಡಿದ್ದೆ. ಬಟ್ ಅವನು ತುಂಬಾ ಗಲಾಟೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಸ್ಕಿಪ್ ಮಾಡಿದ್ದೆ ಅಂದರೆ ಲಾಸ್ಟ್ 1 ಇಯರ್ 3 ಮಂತ್ಸ್ ಇರೋವಾಗ ಡೇ ಅಲ್ಲಿ ಕುಡಿತಿರಲಿಲ್ಲ ಅವನು. ಬಟ್ 1 ಇಯರ್ 6 ಮಂತ್ಸ್ ಯಾವಾಗ ಬಿತ್ತು ಅವನಿಗೆ, ಅಮ್ಮ ಬಂದಾಗ ಮತ್ತು ಇಂಜೆಕ್ಷನ್ ಕೊಡಿಸಿದಾಗ ಮತ್ತೆ ರೂಢಿ ಮಾಡ್ಕೊಂಡ್ಬಿಟ್ಟ ಅವನು ಡೇ ಅಲ್ಲಿ ಕುಡಿಯೋದು. ಆಗ ಅದನ್ನು ಬಿಡಿಸೋದಕ್ಕೆ ಕಷ್ಟ ಆಯಿತು ಅಂದ್ಬಿಟ್ಟು ನಾನಿವಾಗ ಡಿಸೈಡ್ ಮಾಡೋಣ, ಬಿಡಿಸೋಣ ಅಂದ್ಬಿಟ್ಟು 1 ಇಯರ್ ಅವನಿಗೆ 9 ಮಂತ್ಸ್ ಈಗ ಜಸ್ಟ್ ನಾನು ಬಿಡಿಸಿ ಒಂದು 10 ಮಂತ್ಸ್ 10 ಡೇಸ್ ಆಗಿದೆ ಅಷ್ಟೇ, ಸಾರಿ, 10 ಡೇಸ್ ಆಯಿತು. ನಾನು ಯಾವ ರೀತಿ ಬಿಡಿಸ್ದೆ ಅನ್ನೋದನ್ನು ನಿಮಗೂ ಕೂಡ ಹೇಳ್ತೀನಿ. ಇಷ್ಟು ನನ್ನ ಒಂದು ಬ್ರೆಸ್ಟ್ ಫೀಡಿಂಗ್ ಎಕ್ಸ್ಪೀರಿಯನ್ಸ್ ಆಗಿತ್ತು. ಈಗ ನಾನು ಯಾವ ರೀತಿ ಬಿಡಿಸ್ದೆ, ಏನೇನು ಟೆಕ್ನಿಕ್ ಯೂಸ್ ಮಾಡಿದೆ ಅಂತ ಕೂಡ ನಿಮ್ಮ ಹತ್ರ ಶೇರ್. ಅವನಿಗೆ ಫಸ್ಟು ಹಾಲು ಬಿಡಿಸ್ಬೇಕು ಅಂದಾಗ ನಾನು ಬಾಟಲ್ನ ರೂಢಿ ಮಾಡಿದೆ. ಅಂದರೆ ನಾನು ಮುಂಚೆ ಗ್ಲಾಸಲ್ಲಿ ಕುಡಿಸ್ತಿದ್ದೆ ಅವನಿಗೆ ಹಾಲನ್ನೆಲ್ಲ. ಸೊ ಬಿಡಿಸ್ಬೇಕು ಅಂತಂದರೆ ನೈಟ್ ಟೈಮೆಲ್ಲ ಹಾಲು ಬಾಟಲಲ್ಲಿ ಹಾಕ್ಕೊಟ್ರೆ ಕುಡಿತಾನೆ, ಆಗ ಬಿಟ್ಬಿಡ್ತಾನೆ ಈಸಿಯಾಗೆ ಅಂದ್ಬಿಟ್ಟು ನಾನು ಬಿಡಿಸ್ಬೇಕು ಅನ್ನೋವಾಗ ಒನ್ ವೀಕ್ ಮುಂಚೆಯಿಂದ ನಾನು ಅವನಿಗೆ ಬಾಟಲ್ನ ರೂಢಿ ಮಾಡಿದೆ. ಇದು ಫಸ್ಟ್ ಪಾಯಿಂಟ್ ನೀವು ನೆನ್ಪಿಟ್ಕೊಳ್ಬೇಕು. ಮಗುಗೆ ಬಾಟಲ್ನ ರೂಢಿ ಮಾಡಬೇಕು ಆದಷ್ಟು. ಅಂದರೆ ಒಳ್ಳೇದಲ್ಲ ಬಾಟಲ್ಲು, ಬಟ್ ಫೀಡಿಂಗ್ನ ಸ್ಟಾಪ್ ಮಾಡಬೇಕು ಅಂತಂದರೆ ಆದಷ್ಟು ಬಾಟಲ್ ರೂಢಿ ಇದ್ದರೆ ಮಕ್ಕಳು ಬಿಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ನೆಕ್ಸ್ಟು ನಾನು ಬಂದು ನನ್ನ ಮಗಗೆ ಅಕ್ಟೋಬರ್ 14ಗೆ ಅವನಿಗೆ 8 ಮಂತ್ಸ್ ಕಂಪ್ಲೀಟಾಗಿ 9 ಮಂತ್ಸ್ಗೆ ಬಿತ್ತು. ಆಗ ಡಿಸೈಡ್ ಮಾಡಿದ್ನಲ್ವ, ಸೊ ಅವತ್ತಿಂದನೇ ನಾನು ಅವನಿಗೆ ಡೇ ಅಲ್ಲಿ ಅಂತಂದರೆ ಲೈಕ್ ಅಮ್ಮಗೆ ಹಬ್ಬ ಆಗಿದೆ, ಲಾಲ ಕುಡಿಬಾರ್ದು ಕುಡಿಬಾರ್ದು ಅಂತ ಸುಮ್ಮನೆ ಬಾಯಲ್ಲಿ ಹೇಳ್ತಿದ್ದೆ, ಬಿಡಿಸ್ಬೇಕು ಅಂತಲ್ಲ. ಜಸ್ಟ್ ನಾನು ಅವನ್ನ ಪ್ರಿಪೇರ್ ಮಾಡ್ತಿದ್ದೆ, ಈ ಥರ ಇದೆ ಈ ಥರ ಇದೆ ಅಂತ. ಆಮೇಲೆ ಫೈನಲಿ ನಾನು ದೀಪಾವಳಿ ಹಬ್ಬ ಆಯಿತು 22nd, 25th ಇಲ್ಲ 26th start ಮಾಡಿದೆ. ಫಸ್ಟ್ ನಾನು ಹಳೆ ಕಾಲದವ್ರು ಹೇಳ್ದಂಗೆ ನಾವು ಅತ್ತೆ ಎಲ್ಲ ಮೂಸಂಬ್ರ ಹಚ್ಚು, ಮಗು ಬಿಟ್ಬಿಡ್ತಾನೆ ಹಾಲು ಬೇಗ ಅಂತ ಹೇಳಿದ್ರು. ಸೊ ಅವನ್ನ ಅವತ್ತು 28th morning ಏನಿತ್ತು ಅವತ್ತು ನಾನು ನಮ್ಮ ಅತ್ತೆ ಮನೆಗೆ ಬಿಟ್ಟಿದ್ದೆ. ಅಂದರೆ ಡೇ ಅಲ್ಲಿ ಅವನಿಗೆ ರೂಢಿ ಇತ್ತಲ್ವ, ಸೊ ಅವನು ಇಲ್ಲಿದ್ದರೆ ಹಾಲು ಕೇಳ್ತಿರ್ತಾನೆ ಅಂದ್ಬಿಟ್ಟು ನಾನು ಅವತ್ತು ಮಾರ್ನಿಂಗ್ ಅಲ್ಲಿ ಕಳಿಸ್ದೆ. ಅವನು ಇಲ್ಲಿ ಬರೋಷ್ಟೊತ್ತಿಗೆ ಈವ್ನಿಂಗ್ ಆಗಿತ್ತು, ಊಟ ತಿನ್ನಿಸ್ಬಿಟ್ಟೆ. ಅವತ್ತು ನೈಟು 8, 8:30 ಹಂಗೆ ಆ ಮೂಸಾಂಬ್ರ ಏನಿತ್ತು ಅದನ್ನು ತೊಗೊಂಡು ಬಂದಿದ್ದೆ ನಾನು. ಅದು ನಿಮಗೆ ಗಂದಿಗೆ ಅಂಗಡಿಯಲ್ಲಿ ಕೂಡ ಸಿಗುತ್ತೆ. ಮುಂಚೆ ಕಾಲದ ಮಕ್ಕಳು ಆ ಮೂಸಾಂಬ್ರನ ಅದಲ್ಲಿ ಬಿಡ್ತಾರೆ ಅಂತ ಹೇಳ್ತಾರೆ, ಬಟ್ ನನ್ನ ಮಗ ಅದರಲ್ಲಿ ಬಿಡಲಿಲ್ಲ. ಅವನು ಏನು ಮಾಡಿಬಿಟ್ಟ ಅಂದರೆ ಅದನ್ನು ಒಂದು ಸ್ವಲ್ಪ ನೀವು ಇಷ್ಟು ರೌಂಡಾಗಿರುತ್ತೆ, ಅದನ್ನು ಇಷ್ಟು ಮಾತ್ರ ಕಟ್ ಮಾಡಿಬಿಟ್ಟು ಒಂದು 2 ಡ್ರಾಪ್ಸ್ ವಾಟರಲ್ಲಿ ಚೆನ್ನಾಗಿ ತೇದ್ಬಿಟ್ಟು ಅದು ನಿಪ್ಪಲ್ ಏನಿರುತ್ತೆ ಫೀಡಿಂಗ್ ಮಾಡ್ತೀವಲ್ಲ ನಾವು, ಆ ನಿಪ್ಪಲ್ ಸುತ್ತ ಅದನ್ನು ಹಚ್ಕೋಬೇಕು. ಅದು ಹಚ್ಕೊಂಡಾಗ ಮಗುಗೆ ಆ ಕಸರೆ ಹೋದಾಗ ಅವ್ರು ಬಿಟ್ಬಿಡ್ತಾರೆ ಅಂತ ಹೇಳ್ತಾರೆ ಹಳೆ ಹಳೆ ಕಾಲದವರು. ಬಟ್ ನನ್ನ ಮಗ ಏನು ಮಾಡ್ದ ಅಂತಂದರೆ ಅದನ್ನೇ ಹಿಂಗೆ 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 ಮಾಡಿ ಮಾಡಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಸೊ ಅವ್ನು ಮೂಸಂಬರದಲ್ಲಿ ಕೂಡ ಸ್ಟಾಪ್ ಮಾಡಲಿಲ್ಲ, ಅದು ಫ್ಲಾಪ್ ಆಯಿತು ನನಗೆ. ಹಾಂ, ಒಂದು ಟೆಕ್ನಿಕ್ ನನಗೆ ಫ್ಲಾಪ್ ಆಗಿಬಿಡ್ತು. ಮತ್ತು ನಾನೇ ಅವನು ತುಂಬಾ ಗಲಾಟೆ ಮಾಡಿಬಿಟ್ಟ, ಅದನ್ನೇ ಕುಡ್ಕೊಂಡಿದ್ದ. ಮತ್ತು ಕುಡಿಬಾರ್ದು ಕುಡಿಬಾರ್ದು ಅಂತ ಅವ್ನಿಗೆ ಅವತ್ತು ನೈಟ್ ಎಷ್ಟು ಹೇಳಿದ್ರು ಅವ್ನು ಕೇಳಿಲ್ಲ. ಹೋಗಲಿ ಬಿಡು ಅಂತ ರಬ್ ಮಾಡಿಬಿಟ್ಟು ಅವತ್ತು ಕುಡಿಸ್ಬಿಟ್ಟೆ. ಮತ್ತು ನನಗೆ ಭಯ ಸ್ಟಾರ್ಟ್ ಆಯಿತು, ಇವನು ಇದಕ್ಕೆ ಬಿಟ್ಟಿಲ್ಲ, ಮತ್ತು ಇವನಿಗೆ ತುಂಬಾ ಕಷ್ಟ ಆಗತ್ತೆ ಫೀಡ್ ಮಾಡೋದು, ಸ್ಟಾಪ್ ಮಾಡೋದು, ಏನು ಮಾಡೋದು ಅಂದ್ಬಿಟ್ಟು ಮತ್ತೆ 28 ಸುಮ್ಮನೆ ಆಗಿಬಿಟ್ಟೆ. ಮತ್ತು 29 ಎಲ್ಲರೂ ಹೇಳಿದ್ರು ಸೀಗೆಕಾಯಿ ಏನಿರುತ್ತೆ ಅದನ್ನು ಹಚ್ಕೋ, ಅದು ಖಾರ ಇರುತ್ತೆ ಅಂತ. ಸೆಕೆಂಡ್ ಟಿಪ್ ನಾನು ಫಾಲೋ ಮಾಡಿದ್ದು, ಸೀಗೆಕಾಯಿ ಕೂಡ ಹಚ್ಕೊಂಡೆ. ಅವನೇನು ಮಾಡ್ದ, ಅದನ್ನು ನೋಡಿ ಭಯಪಟ್ಟ. ಬಟ್ ಅವ್ನು ಕುಡಿಯೋದು ಅಂದರೆ ಹತ್ಕೊಳ್ಳೋದನ್ನು ಸ್ಟಾಪ್ ಮಾಡಲಿಲ್ಲ. ಮತ್ತೆ ನನ್ನ ಹತ್ರ ಬರ್ತಾನೆ, ಅದು ನೋಡಿ ಭಯ ಬೀಳ್ತಾನೆ, ಬೇಕು ಬೇಕು ಅಂತಾನೆ. ಸೊ ಎಷ್ಟು ಟ್ರೈ ಮಾಡಿದ್ರು ಅವನು ಅದಕ್ಕೂ ಕೂಡ ಇದು ಮಾಡಿಲ್ಲ. ರಬ್ ಮಾಡು ರಬ್ ಮಾಡು ಅಂತ ತುಂಬಾ ಹತ್ಕೊಂಡ. ಇಲ್ಲಮ್ಮ ಹಬ್ಬು ಆಗಿದೆ ಅಂತ ಏನು ಹೇಳಿದ್ರು ಅವ್ನು ಕೇಳಿಲ್ಲ. ಸೊ ನಾನೇನು ಮಾಡಿದೆ ಅಂತಂದರೆ ಅವತ್ತು ಕೂಡ ಅದನ್ನು ಕೂಡ ರಬ್ ಮಾಡಿಬಿಟ್ಟು ಓಕೆ ಕುಡಿಸ್ಬಿಡೋಣ ಅಂತ ಕುಡಿಸ್ಬಿಟ್ಟೆ. ಅಂದರೆ ಅಷ್ಟು ಅಳ್ತಾ ಇದ್ದಿದ್ದು ನೋಡೋಕ್ಕಾಗಲಿಲ್ಲ ನನ್ನ ಕೈಯಲ್ಲಿ. ಸೊ ನಾನು ಕೂಡ ಫೀಡ್ ಮಾಡಿಬಿಟ್ಟೆ. ನೆಕ್ಸ್ಟ್ ಬಂದು ಥರ್ಡ್ ಟಿಪ್. ಥರ್ಡ್ ಡೇ ಏನು ಮಾಡಿದೆ ಅಂತಂದರೆ, ಎಲ್ಲರೂ ಹೇಳು ಅಂದರೆ ಅರಿಶಿನ ಪುಡಿ, ಇದು ನಾನೇ ಟ್ರೈ ಮಾಡಿದೆ. ಲೈಕ್ ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದೆ ತುಂಬ ಜನದ್ದು, ಅವರು ಎಲ್ಲ ಹೇಳಿದರು ಲೈಕ್ ಪ್ಲಾಸ್ಟರ್ಸ್ ಏನಿರುತ್ತೆ ಅದನ್ನು ಫುಲ್ಲು ಮೆತ್ಕೊಂಡ್ಬಿಟ್ಟು ಅಮ್ಮಗೆ ಹಬ್ಬು ಆಗಿದೆ ಕುಡಿಬಾರ್ದು ಅಂತ ಹೇಳು ಅಂತ. ಅವನು ಅದು ನಮ್ಮಮ್ಮಗೆ ಏನೋ ಆಗಿದೆ ಅಂತ ಅಂದ್ಬಿಟ್ಟು ಭಯ ಪಟ್ಬಿಟ್ಟು ಕೂಡ ತುಂಬಾ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಅವನ್ನ ಇಲ್ಲ, ಅವನು ಕುಡಿಯೋಕ್ಕೆ ಬರ್ತಿರಲಿಲ್ಲ. ಬಟ್ ಅದನ್ನು ನೋಡಿ ಅಂದರೆ ಒಂದೊಂದು ಮಗು ಒಂದೊಂದು ಥರ ಇರುತ್ತೆ. ನನ್ನ ಮಗ ಸ್ವಲ್ಪನೂ ನಾನು ಅಳ್ತಿದ್ರೇ ಅವನು ಅಳ್ತಾನೆ, ಅಂದರೆ ಅವನಿಗೇನೋ ಒಂಥರ ಫೀಲ್ ಆಗುತ್ತೆ, ಏನೋ ಅವ್ನಿಗೆ ಹೇಳಕ್ಕೆ ಬರಲ್ಲ. ಬಟ್ ಆ ಥರ ಮಾಡಿಬಿಟ್ಟ ಅವನು ಕೂಡ. ತುಂಬ ಅವತ್ತು ನೈಟೆಲ್ಲ ದುಃಖಿಸಿ ದುಃಖಿಸಿ ಅಳೋದು. ಅವನು ಫೀಡ್ ತಗೊಳ್ಲಿಲ್ಲ, ಹಾಗೆ ಮಲ್ಕೊಂಡ. ಬಟ್ 12 o'clock 1 o'clock ಹಂಗೆ ಎದ್ಬಿಟ್ಟು ಅದನ್ನು ನೋಡಿ ನೋಡಿ ಅಳ್ತಾನೆ, ಆ ಥರ ಮಾಡಿಬಿಟ್ಟ. ಸೊ ಅವನು ಬೇಕು ಅಂತ ಬರ್ತಾನೆ, ಮತ್ತೆ ಕುಡಿ ತೆಗಿ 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 ಅಂದ್ಬಿಟ್ಟು ಆ ಪ್ಲಾಸ್ಟರ್ಸ್ನೆಲ್ಲ ಕಿತ್ತಾಕೋದಕ್ಕೆ ಆ ಥರ ಎಲ್ಲ ಮಾಡ್ತಿದ್ದ. ಸೊ ಓಕೆ ಅಂದ್ಬಿಟ್ಟು ನಾನು ಫೈನಲಿ ಡಿಸೈಡ್ ಆಗಿಬಿಟ್ಟು ಇವ್ನಿಗೆ ಬಿಡಿಸೋದು ಕಷ್ಟ ಇದೆ, ಏನು ಮಾಡಿದ್ರು ಆಗಲ್ಲ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಕೂಡ ಇಲ್ಲ ಇವ್ನು ಬಿಡೋ ಥರ ಇಲ್ಲ, ಏನಾದರೂ ಬೇರೆ ಪ್ಲ್ಯಾನ್ ಮಾಡೋಣ ಅಂದ್ಬಿಟ್ಟು ಸುಮ್ಮನೆ ಆಗೋದ್ರು. ಆಮೇಲೆ ನಾನೇ ನಮ್ಮ ಅತ್ತೆ ಏನಂತ, ನಮ್ಮ ಮನೇಲಿ ಬಿಡು ಅಷ್ಟು ಹೊತ್ಕೊಂಡ್ರೆ ಹಲ್ಲಿಗೆ ಕಳಿಸ್ತೀನಿ, ಇಲ್ಲ ಅಂತಂದರೆ ಅವ್ನು ಆಹಾರನ ಇಲ್ಲಿ ಬೇರೆ ಹಾಲು ಕುಡಿಸೋ ರೂಢಿ ಬೇರೆ ಇದೆ ಅಲ್ವ ಬಾಟಲ್ದು, ಅದನ್ನು ಕುಡಿಸ್ಕೊಂಡು ಹೆಂಗೋ ಬಿಡ್ತೀನಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾನು ಸುಮ್ಮನೆ ಇದೆ. ಅಷ್ಟೊತ್ತಿಗೆ ನನ್ನ ಒಂದು ಫ್ರೆಂಡು ಇನ್ನೊಂದು ಟೆಕ್ನಿಕ್ನ ನನಗೆ ಶೇರ್ ಮಾಡಿದ್ಲು. ಅವಳಿಗೆ ಹೇಳ್ದೆ, ಈ ಥರ ಫೀಡ್ ಸ್ಟಾಪ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಅವನು ಈ ಥರ ಎಲ್ಲ ಮಾಡ್ತಿದ್ದಾನೆ ಅಂತ ಹೇಳಿದಾಗ ಅವಳು ಹೇಳಿದ್ಲು, ನಾನು ಒಂದು ಐಡಿಯಾ ಕೊಡ್ತೀನಿ, ನೀನು ಇದನ್ನು ಯೂಸ್ ಮಾಡು, ನನ್ನ ಮಗಗೂ ಕೂಡ ನಾನು ಮಾಡಿದ್ದೆ, ಅವ್ನು ಬೇಗನೆ ಸ್ಟಾಪ್ ಮಾಡ್ದ ಅಂತಂದರು. ಅದೇನಂತ ಅಂತಂದರೆ, ಒಂದು ಲಿಕ್ವಿಡ್, ಅದು ಮೆಡಿಕಲ್ ಸ್ಟೋರಲ್ಲಿ ಸಿಗುತ್ತೆ, ಅದು ಯೂಸ್ ಮಾಡಿದ್ರೆ ಮಗು ಬಿಟ್ಬಿಡ್ತಾರೆ ಬೇಗ ಅಂತ ಹೇಳಿದ್ರು. ಅದೇನಪ್ಪ ಅಂತಂದರೆ ಈಗ ನಾನು ನೋಡಿಸ್ತೀನಿ ನೋಡಿ. ಹಾಂ, ನೋಡ್ತಾ ಇರ್ಬೋದು. ಇದು ಬಂದು ನಾನು ಫ್ರಂಟ್ ಕ್ಯಾಮ್ರಾದಲ್ಲಿ ತೋರಿಸ್ತಾ ಇದ್ದೀನಿ. ಇದು ನೇಮ್ ಬಂದು ನಿಮಗೆ ಡೆನೋಟೋನಿಯಂ ಬೆನ್ಝೋಟ್ ಫೆಮಿಟ್ ಅಂತ ಬರುತ್ತೆ. ಇದು ಮೆಡಿಕಲ್ ಸ್ಟೋರ್ಸಲ್ಲಿ ಆಲ್ಮೋಸ್ಟ್ ನಿಮ್ಗೆ ಇರ್ಬೋದು ನೀವು. ನೋಡಿ, ಇದು ಈ ಥರ ಇದೆ. ಇದು ಬಂದು ಎಲ್ಲ ಮೆಡಿಕಲ್ ಸ್ಟೋರ್ಸಲ್ಲೂ ನಿಮಗೆ ಸಿಗುತ್ತೆ. ಇದ್ರದ್ದು ಕಾಸ್ಟ್ ಬಂದು ಇದ್ರ ಮೇಲೆ 295 ಅಂತ ಹಾಕಿದ್ದಾರೆ. ನಾನು ನೋಡ್ತಾ ಇರ್ಬೋದು ನೀವು ಎಷ್ಟು ಯೂಸ್ ಇದು ಆಲ್ಮೋಸ್ಟ್ ನಾವು 2-3 ಮೆಂಬರ್ಸ್ ಯೂಸ್ ಮಾಡಿ ಕೂಡ ಇಷ್ಟು ಇರೋದು. ನಿಮ್ಮ ಒಂದು ಡ್ರಾಪ್, ಜಸ್ಟ್ ಒಂದು ಡ್ರಾಪಲ್ಲಿ ನಿಮಗೆ ನಿಮ್ಮ ಮಗು ಫೀಡಿಂಗ್ ಅನ್ನೋದೇ ಬಿಟ್ಬಿಡ್ತಾನೆ. ನಾನು ಲಾಸ್ಟ್ the moment last ಅಂತ ನೋಡಿಬಿಟ್ಟು ಇದನ್ನು ಹಚ್ಚೋಣ, ಆಮೇಲೆ ನೆಕ್ಸ್ಟು ಅದಕ್ಕೂ ಬಿಟ್ಟಿಲ್ಲ ಅಂತಂದರೆ ನೋಡ್ಕೊಳ್ಳೋಣ ಅಂದ್ಬಿಟ್ಟು ಅಂದ್ಕೊಂಡೆ. ಇದು ಬಂದು ನಾನು ಅವತ್ತು ನೈಟು ಹಚ್ಕೊಂಡೆ. ಅಂದರೆ ಇದು ಜಸ್ಟ್ ಒನ್ ಡ್ರಾಪ್ ನೀವು ಹಚ್ಕೊಬೇಕಷ್ಟೇ. ಇದು ನೋಡ್ತಾ ಇರ್ಬೋದು ನೀವು. ಇದನ್ನು ಓಪನ್ ಮಾಡ್ತೀನಿ. ಇದು ಸೇಮ್ ನೈಲ್ ಪಾಲಿಷ್ ಥರ, ಅಂದರೆ ನೋಡಿ ನಿಮಗೆ ಇದು ಸೇಮ್ ನೈಲ್ ಪಾಲಿಷ್ ಥರನೇ ಇರುತ್ತೆ. ಇದು ಸುಮ್ಮನೆ ಹಿಂಗೆ ಏನಿರುತ್ತೆ ಅದಕ್ಕೆ ಹಿಂಗೆ ರಬ್ ಮಾಡಿದ್ರೆ ಸಾಕಾಗುತ್ತೆ. ಇದು ತುಂಬಾ ಬ್ಯಾಡ್ ಸ್ಮೆಲ್ ಇದೆ ಮತ್ತು ಒಂಥರ ಕಸರೆ, ಮಗು ಫೀಡಿಂಗ್ ಅನ್ನೋದೇ ಸ್ಟಾಪ್ ಮಾಡಿಬಿಡ್ತಾನೆ. ನನ್ನ ಮಗ ಇದನ್ನು ಜಸ್ಟ್ ಅವತ್ತು ನೈಟ್ ಒನ್ ಟೈಮ್ ಹಚ್ಕೊಂಡೆ. ಬಂದ ಫೀಡ್ ತೊಗೊಳಕ್ಕೆ. ಅವನು ಬಂದಿದ ತಕ್ಷಣ ಅಮ್ಮ ವೇ ಬೇಡ, ಅಮ್ಮ ವೇ ಬೇಡ ಅಂತ ಸ್ಟಾರ್ಟ್ ಮಾಡಿಬಿಟ್ಟ. ನೆಕ್ಸ್ಟು ಅಂದರೆ ಹೊಟ್ಟೆ ತುಂಬ ಊಟ ತಿನ್ನಿಸ್ಬೇಕು ನೀವು. ಏನಾನ ಮಾಡಲಿ ನೀವು ಸ್ಟಾಪ್ ಮಾಡ್ತೀನಿ ಅನ್ನೋ ಟೈಮ್ಗೆ ಕಷ್ಟ ಆಗುತ್ತೆ. ನನಗೂ ಕಷ್ಟ ಆಯಿತು. ನನ್ನ ಮಗ ಏನು ತಿಂತಾನೆ ಅದನ್ನು ಅವನಿಗೆ ಪೂರಿ ಚಪಾತಿ ಈ ಥರ ಸ್ವಲ್ಪ ಇಷ್ಟಪಡ್ತೀನಿ ಅಂದ್ಬಿಟ್ಟು ನಾನು ಫೀಡಿಂಗ್ ಸ್ಟಾಪ್ ಮಾಡಬೇಕು ಅನ್ನೋವಾಗ 3 ಡೇಸ್ ಕೂಡ ನಾನು ಅದನ್ನೇ ತಿನ್ನಿಸಿ ಟ್ರೈ ಮಾಡಿದ್ದು. ಬಟ್ ಅವನು ಅದಕ್ಕೆ ಬಿಟ್ಟಿಲ್ಲ. ಅಟ್ ಮೂಮೆಂಟ್ ಇದನ್ನು ಟ್ರೈ ಮಾಡೋಣ ಅಂದ್ಬಿಟ್ಟು ಇದನ್ನು ಹಚ್ಕೊಂಡೆ. ಇದು ಅಂದರೆ ಸೈಡ್ ಎಫೆಕ್ಟ್ಸ್ ಅಂತ ಏನೂ ಇಲ್ಲ, ನಾನು ಹೇಳ್ತಿದ್ದೀನಿ. ನಾನು ಡಾಕ್ಟರ್ನ ಕೇಳಿನೇ ಇದನ್ನು ಸಜೆಸ್ಟ್ ಮಾಡ್ತಿರೋದು. ಅಂದರೆ ನಾನು ಇದನ್ನೇ ಯೂಸ್ ಮಾಡಿದ್ದು. ಸುಮ್ಮನೆ ಜಸ್ಟ್ ಅವನು ನಿಪ್ಪಲ್ ಹತ್ರ ಇಕ್ಕ ಬಂದಿದ ತಕ್ಷಣ ಬೇಡ ನನಗೆ ಇದು ವ್ಯಾ ಅಂದ್ಬಿಟ್ಟು ಬಿಟ್ಬಿಟ್ಟ. ನೆಕ್ಸ್ಟು 1-2-3 ಅವರ್ಸಿಗೆ ಮತ್ತೆ ಎದ್ದ. ಮತ್ತೆ ಕುಡಿಸ್ತೀನಿ ಬಾ ಅಂತಂದರೆ ಇಲ್ಲ ಬೇಡ ಅದು ಚೆನ್ನಾಗಿಲ್ಲ ಅಂದ್ಬಿಟ್ಟು ಗಲಾಟೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ಬಟ್ ಆಮೇಲೆ ನಾನು ಬೆಡ್ಡಿಂದ ಎತ್ಕೊಂಡು ಈ ಶೋಲ್ಡರ್ಸ್ ಏನಿರುತ್ತೆ ಶೋಲ್ಡರ್ಸ್ ಮೇಲೆ ಹಿಂಗೆ ಹಾಕಿ ಹಾಕಿ ತಟ್ಕೊಂಡು ಅವನಿಗೆ ಹಾಡು ಮತ್ತು ಸ್ಟೋರೀಸು ಮಲಗೋವಾಗ ಈ ಥರ ನಾನು ರೂಢಿ ಮಾಡಿದ್ದೀನಿ. ಸೊ ಸ್ಟೋರೀಸ್ ಹೇಳೋದಾಗಿರ್ಬೋದು, ಹಾಡು ಹೇಳೋದಾಗಿರ್ಬೋದು, ಮತ್ತು ಸಿಸ್ಟರು ಈ ಥರ ಮಾಡಿರೋದು, ಸಿಸ್ಟರ್ನ ಹಬ್ಬು ಮಾಡಿದ್ದೀನಿ, ಹೊಡ್ದು ಬಿಡೋಣ ಬಿಡು ನಾಳೆ ಅಂತ ಎಲ್ಲ ಹೇಳಿ ಹೇಳಿ ಅವನಿಗೆ ಸಮಾಧಾನ ಮಾಡಿಬಿಟ್ಟು ಮತ್ತೆ ಮಲಗಿಸ್ದೆ. ಮತ್ತೆ 2 2 ಅವರ್ಸಿಗೆ ಮತ್ತೆ ಮತ್ತೆ ಎದ್ದೇಳ್ತಾನೇ ಇದ್ದ. ಯಾವಾಗ ಎದ್ರೂ ಅದೇ, ಇಲ್ಲಿ ಯಾರೇ ಆಗಿರ್ಬೋದು, ಒಂದು ತಾಯಿ ಶೋಲ್ಡರು ಮಗುಗೆ ಬಿದ್ದರೆ ಅವ್ರಿಗೊಂಥರ ಸೇಫ್ಟಿ ಅನಿಸುತ್ತೆ. ಅಂದರೆ ಪ್ರತಿಯೊಂದು ಮಗುನೂ 1 year, 1.5 year, ನೀವು ಎಷ್ಟು ಇಯರ್ ಕುಡಿಸಿರ್ತೀರ ಅಷ್ಟು ಇಯರು ಅದೊಂದು ಬಾಂಡಿಂಗ್ ಕ್ರಿಯೇಟ್ ಆಗಿರುತ್ತಲ್ವ ಮಗುಗೆ. ಸೊ ನಾವು ಬೇರೆಯವ್ರ ಹತ್ರ ಬಿಟ್ಟು ಅದಕ್ಕೆ ಅಳಿಸಿ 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 ಜ್ವರ ಬರೆಸಿ ಹಾಲು ಬಿಡಿಸೋದಕ್ಕಿಂತ ನಮ್ಮ ಹತ್ರನೇ ಇಟ್ಕೊಂಡು ಹಾಲು ಬಿಡಿಸೋದು ಬೆಸ್ಟ್ ಅಂತ ಅನಿಸುತ್ತೆ. ಬಟ್ ಕಷ್ಟ ಆಗುತ್ತೆ ಪ್ರತಿಯೊಂದು ತಾಯಿಗೂ, ನಮಗೂ ಅದ್ರ ಫೀಲಿಂಗ್ಸ್ ಅಂದರೆ ಅದು ಅಳ್ತಿದ್ರೆ ನೋಡೋಕ್ಕಾಗಲ್ಲ. ಬಟ್ ನಾನು ಲಕ್ ಅಂದರೆ ಬೇರೆದು ಟ್ರೈ ಮಾಡಿದಾಗ ನನ್ನ ಮಗ ಸಿಕ್ಕಾಪಟ್ಟೆ ಅತ್ತದ. ಅದನ್ನು ನೋಡಿ ನನಗೆ ಭಯ ಕೂಡ ಆಯಿತು, ಬೇಜಾರು ಕೂಡ ಆಯಿತು. ಯಾಕೆ ಇಷ್ಟು ಅಳ್ತಿದ್ದಾನೆ, ಏನು ಮಾಡೋದು, ಇವ್ನಿಗೆ ಹೆಂಗೆ ಬಿಡಿಸೋದು ಅಂತ ತುಂಬಾ ಬೇಜಾರಾಗ್ತಿತ್ತು. ಬಟ್ ಇದು ಹಚ್ಚಿದಾಗ ಒಂದು ಅಷ್ಟೊಂದು ಅಳಿಲಿಲ್ಲ. ಅದನ್ನು ಹಾಲು ಬೇಕು ಅಂದಿದ್ದ. ಒಂದು 5 to 10 minutes ಆಗೋಷ್ಟೊತ್ತಿಗೆ ಇಲ್ಲ ಬೇಡ ಅಂದ್ಬಿಟ್ಟು ಮಲ್ಕೊಂಬಿಡ್ತಿದ್ದೆ. ಸ್ಟಾರ್ಟಿಂಗ್ ಒನ್ ಡೇ ಮಾತ್ರ ಒನ್ ಟೈಮ್ ಒಂದು ಹಾಫ್ ಆನ್ ಅವರ್ ಗಲಾಟೆ ಮಾಡ್ದೆ. ಮತ್ತು ಅವನಿಗೆ ನಿದ್ದೆ ಬಂತು, ಅದು ಇದು ಸ್ಟೋರೀಸ್ ಹೇಳಿಕೊಂಡು ಮಾಡಿಕೊಂಡು ಮಲಗಿಸ್ಬಿಟ್ಟೆ. ಮತ್ತು ಸೆಕೆಂಡ್ ಡೇ ಕೇಳ್ತಾನೆ ಅಂದ್ಕೊಂಡೆ, ಬಟ್ ಆವಾಗ ಇನ್ನೊಂದು ಸ್ವಲ್ಪ ಜಾಸ್ತಿ ಸಲನೇ ಎದ್ದ. ಬಟ್ ಅಷ್ಟೊಂದು ಗಲಾಟೆ ಮಾಡಿಲ್ಲ. ಆಲ್ಮೋಸ್ಟ್ ನಾನು ಒಂದು 10 ಡೇಸ್ ಆಯಿತು ಆಲ್ರೆಡಿ ಬಿಡಿಸಿ. ಈಗ ಅವನು ನಾರ್ಮಲ್ ಇದ್ದಾನೆ. ಅವನಿಗೆ ಅನಿಸುತ್ತೆ ಕುಡಿಬೇಕು ಅಂತ, ಬಟ್ ಅವನಷ್ಟಕ್ಕೆ ಅವನೇ ಅಮ್ಮ ಬೇಡ ಅಂತ ಹೊಟ್ಟೋಗ್ತಾನೆ. ಈ ರೀತಿ ನಾನು ನನ್ನ ಮಗಗೂ ಕೂಡ ಬಿಡಿಸ್ದೆ. ನಾನು 1 ಇಯರ್ 9 ಮಂತ್ಸಿಗೆ ಬಿಡಿಸ್ದೆ. 2 ಇಯರ್ಸ್ ಕುಡ್ಸೋಣ ಅಂದ್ಕೊಂಡೆ, ಬಟ್ ಅವ್ನು ತೀರಾ ವಿಪರೀತ ತುಂಬ ಹಠ ಮಾಡ್ತಿದ್ದ ಊಟ ತಿನ್ನೋಕ್ಕೆ, ಎಲ್ಲೋದ್ರೂ ಫೀಡ್ ಬೇಕು ಬೇಕು ಅಂತಿದ್ದ. ಮತ್ತು ನಾನು ಡಾಕ್ಟರ್ನ ಕೇಳಿದ್ದಕ್ಕೆ ಅವರು ಸಹ ಹೇಳಿದ್ರು, ಎಷ್ಟೇ ನಾವು 2 ಇಯರ್ಸ್ ಆಗಿರ್ಬೋದು, 3 ಇಯರ್ಸ್ ಆಗಿರ್ಬೋದು, 4 ಇಯರ್ ನಾವು ಎಷ್ಟಾದರೂ ಫೀಡ್ ಮಾಡ್ಬೋದು, ಬಟ್ ಒಂದು ಇಮ್ಯುನಿಟಿ ಬೂಸ್ಟ್ ಇನ್ಕ್ರೀಸ್ ಆಗಿರೋದಿರ್ಬೋದು, ಮತ್ತು ಮಗುಗೆ ಏನೇ ಅದು ಪ್ರೋಟೀನ್ಸ್ ಹೋಗೋದಿರ್ಬೋದು, ಅದೆಲ್ಲ ಜಸ್ಟು 1 year 5 months to 6-7 months ಅಷ್ಟೇ ಅಂತೆ ಅದು ಮಗುಗೆ ನಮ್ಮ ಹಾಲು ಇಂದ ಸ್ಟ್ರೆಂತ್ ಹೋಗೋದು. ಅದಾದಮೇಲೆ ನಾವು ಪ್ರತಿಯೊಂದು ತಿಂತಿರ್ತೀವಿ, ಮತ್ತು ಮಗುಗೂ ಬೇರೆ ಊಟ ಎಲ್ಲ ಸ್ಟಾರ್ಟ್ ಮಾಡಿರ್ತೀವಲ್ಲ, ಸೊ ಬೆಟರ್, ಪರವಾಗಿಲ್ಲ ನೀವು ಬಿಡಿಸಿ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಸೊ ನಾನು ಕೂಡ ಅದನ್ನೇ ಫಾಲೋ ಮಾಡಿ ಬಿಡಿಸ್ದೆ. 1 ಇಯರ್ 10 ಮಂತ್ಸ್ ಆಯಿತು. ನೀವು ಕೂಡ ಯಾರಿಗಾದರೂ ಹಾಲು ಬಿಡಿಸ್ಬೇಕು ಈಸಿಯಾಗಿ ಅಂದರೆ, ಮಗು ಗಲಾಟೆ ಮಾಡುತ್ತೆ, ತುಂಬಾ ಈಸಿ ಅಂತ ಇಲ್ಲ, ಒಂದು ಸ್ವಲ್ಪ ಗಲಾಟೆ ಮಾಡುತ್ತೆ. ನಾವು ಕೂಡ ನಿದ್ದೆ ಕೆಡಬೇಕು, ಮಗುಗೆ ಸಮಾಧಾನ ಮಾಡಬೇಕು, ಪೇಷನ್ಸ್ ಇರಬೇಕು. ಮೇನ್ ಒಂದು ಮದರ್ಗೆ ಹಾಲು ಬಿಡಿಸ್ಬೇಕು ಅಂತಂದರೆ ಪೇಷನ್ಸ್ ಇರಬೇಕು. Because ಮಗು ಅತ್ತದಾಗ ನಮಗೂ ಒಂದು ನಿದ್ದೆ ಇರುತ್ತೆ, ಮಾರ್ನಿಂಗಿಂದ ನೈಟ್ ವಾಕ್ ಮಾಡಿರ್ತೀವಿ, ನಮಗೂ ಒಂದು ಟಯರ್ಡ್ನೆಸ್ ಇರುತ್ತೆ. ಬಟ್ ಅದಕ್ಕೇನು ಗೊತ್ತಿರುತ್ತೆ, ಅದು ಚಿಕ್ಕ ಮಗು ಅಲ್ವಾ.
ಸೊ ನಾವು ಬಿಡಿಸ್ಬೇಕು ಅಂದಾಗ ಮೇಯ್ನ್ ನಾವು ಪ್ರಿಪೇರ್ ಆಗಿರಬೇಕು, ಆದಷ್ಟು ಸಮಾಧಾನದಿಂದ ಅದಕ್ಕೆ ಬಿಡಿಸ್ಬೇಕು. ನಾವು ತುಂಬ ರೌಡಾಗಿ ಬಿಹೇವ್ ಮಾಡಿದ್ರೆ ಅದಕ್ಕೂ ಹಾಲು ಬಿಡೋದ್ರ ಜೊತೆ ಇದು ನಮ್ಮಮ್ಮ ಯಾಕೆ ಇಷ್ಟು ಇದು ಮಾಡ್ತಿದ್ದಾರೆ ಅನ್ನೋ ಒಂದು ಫೀಲ್ ಬರಬಾರ್ದು. ಅದಕ್ಕೋಸ್ಕರ ಮಗುಗೆ ಆದಷ್ಟು ಸಮಾಧಾನದಿಂದ ಈಸಿಯಾಗಿ ಅವ್ರಿಗೂ ಒಂದು ಮುದ್ದು ಮುದ್ದು ಮಾಡಿಕೊಂಡು ಹಾಲು ಬಿಡಿಸೋದ್ರಿಂದ ಆದಷ್ಟು ಮಗುನ ಪ್ರೀತಿಯಿಂದ ಮುದ್ದಾಡಿ ಹಾಲು ಬಿಡಿಸಿ. ನನ್ನ ಒಂದು ಚಾನಲ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಏನಾದರೂ ಡೌಟ್ಸ್ ಬಂದರೆ ಈ ಒಂದು ಕಾನ್ಸೆಪ್ಟಲ್ಲಿ ನಿಮಗೆ ಕಮೆಂಟ್ ಬಾಕ್ಸ್ ಆನಲ್ಲಿರುತ್ತೆ, ಕಮೆಂಟ್ ಮಾಡಿ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.